ಅಮರಜ್ಯೋತಿ ವಿದ್ಯಾಸಂಸ್ಥೆ ಮುಂಭಾಗದಲ್ಲಿರುವ ಮೈದಾನದಲ್ಲಿ ರೈತರಿಗೆ ಸಲಕರಣೆ ವಿತರಿಸಿದ ಶಾಸಕ Samruddhi Manjunath. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ 2017-18ನೇ ಸಾಲಿನಲ್ಲಿ ತಾಲೂಕಿನ ಎಸ್ಸಿ ಎಸ್ಟಿ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊರೆಸಿದ್ದ 25 ರೈತರಿಗೆ ಕೊಳವೆ ಬಾವಿಗಳಿಗೆ ಪಂಪ್ಸೆಟ್ ಸಲಕರಣೆಗಳನ್ನು ನೀಡಿರಲಿಲ್ಲ. ಈ ಬಗ್ಗೆ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಗಮನ ಸೆಳೆದಿದ್ದು, ಈಗ ಎಲ್ಲ ರೈತರಿಗೆ ಸಲಕರಣೆಗಳು ಸರ್ಕಾರ ಬಿಡುಗಡೆ ಮಾಡಿದೆ ಎಂದು ಶಾಸಕ Samruddhi Manjunath ತಿಳಿಸಿದರು. ನಗರದ ಅಮರಜ್ಯೋತಿ ವಿದ್ಯಾಸಂಸ್ಥೆ ಮುಂಭಾಗದಲ್ಲಿರುವ ಮೈದಾನದಲ್ಲಿ ಫಲಾನುಭವಿಗಳಿಗೆ ಪಂಪು ಮೋಟಾರ್, ಪ್ಯಾನಲ್ ಬೋರ್ಡ್, ಕಬ್ಬಿಣದ ಪೈಪುಗಳನ್ನು ವಿತರಿಸಿ ಮಾತನಾಡಿದರು.
ಮುಳಬಾಗಲ್ ತಾಲೂಕಿನ ಸುಮಾರು 5-6 ವರ್ಷಗಳಿಂದ ಬಾಕಿ ಇರ್ತಕ್ಕಂಥ ಇದನ್ನು ಈಗಾಗಲೇ ಅಧಿಕಾರಿ ಜೊತೆ ಮಾತಾಡಿ ವಿಶೇಷವಾಗಿ ಇದನ್ನು ಭಾಗವಹಿಸಿ ನಮ್ಮ ಸ್ಟೇಟ್ ಲೆವೆಲ್ ಅಧಿಕಾರಿ ಇರ್ಬೋದು, ನಮ್ಮ ಜಿಲ್ಲಾ ಅಧಿಕಾರಿ ಇರ್ಬೋದು, ತುಂಬ ನನ್ನ ಹೇಳ್ದಂಗೆ ಫಾಲೋಅಪ್ ಮಾಡಿ ತರಿಸ್ಕೊಟ್ಟಿದ್ದಾರೆ. ಇವತ್ತೇನು ಕಳೆದ ಒಂದು ಸೆಷನಲ್ಲಿ ಏನು ಪ್ರಶ್ನೆ ಮಾಡಿದ್ವಿ, ಅದರ ಅನುಸಾರವಾಗಿ ಇವತ್ತು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಇವತ್ತೇನು ಸರ್ಕಾರ ಅಡಿಯಿಂದ ಬಡವರಿಗೆ ಏನು ಬೋರ್ವೆಲ್ ಬರ್ತಾ ಇದೆ, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಇತರೆ ಸ್ಕೀಮ್ಗಳಲ್ಲಿ ಏನು ಮೈನಾರಿಟಿ ಸ್ಕೀಮಲ್ಲಿ ಇರ್ಬೋದು, ದೇವರಾಜ ಅರಸು ಇದರಲ್ಲಿರ್ಬೋದು, ಈ ಸ್ಕೀಮ್ಸಲ್ಲಿ ಪ್ರತಿ ವರ್ಷ ಬೋರ್ವೆಲ್ಸ್ ಏನು ಬರ್ತಾ ಇದೆ. ಈ ಸರಿ ಕೂಡ ಯಥೇಚ್ಛವಾಗಿ ಬೋರ್ವೆಲ್ಸ್ ಬಂದಿದೆ. ಲೀಸ್ಟ್ ಅಂತ ಹಳೆ ಕಾಂಟ್ರಾಕ್ಟರ್ ಯಾವ ಯಾವ ಲೀಸ್ಟ್ ಹಿಡ್ಕೊಂಡೋಗಿ ರೈತರ ಹತ್ರ ಡೀಸೆಲ್ಗೆ ದುಡ್ಡು ಕೇಳ್ತಕ್ಕಂಥ ಏನು ಅನುಚಿತ ಒಂದು ಅನುವರ್ತನೆ ಇದೆ, ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು. ಇದೆಲ್ಲ ನನ್ನ ಕಾಲದಲ್ಲಿ ನಡೀತಕ್ಕಂಥ ಪ್ರಶ್ನೆಗಳಲ್ಲ ಅವೆಲ್ಲ. ಇವತ್ತೇನು ಸರ್ಕಾರ ಒಂದು ಬಡವರಿಗೋಸ್ಕರ ಕೊಡ್ತಕ್ಕಂಥ ಈ ಒಂದು ನೀತಿಯನ್ನ ಬಡವರಿಗೆ ಸಲ್ಲಬೇಕು. ಈ ಮಾಧ್ಯಮ ಮುಖಾಂತರವಾಗಿ ಎಲ್ಲ ನನ್ನ ಫಲಾನುಭವಿಗಳ ಲೀಸ್ಟ್ ಓಪನ್ ಮಾಡ್ತೀನಿ, ಕೇಳ್ತೀನಿ. ಯಾರೇ 1 ರೂಪಾಯಿ ನಿಮ್ಮನ್ನು ಕೇಳಿದ್ರು ಕೂಡ ದೇವರು ಈ ಕೂಡಲೇ ಶಾಸಕರ ಗಮನಕ್ಕೆ ದರ್ಕಾರ ನೀವು ನನಗೆ ಗಮನಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೆ ಯಾವ ಬೋರ್ವೆಲ್ಲರ್ಗೂ ಯಾವ ಅಧಿಕಾರಿಗಳಿಗೂ ಇನ್ಕ್ಲೂಡಿಂಗ್ ಯಾವುದೇ ನನ್ನ ತಂಡ ಕೇಳಿದ್ರು ಕೂಡ 1 ರೂಪಾಯಿ ನೀವು ಕೊಡಂಗಿಲ್ಲ. ಆಗ ಒಂದು ವೇಳೆ ನೀವೇ ಅಮೌಂಟ್ ಕೊಟ್ಟಿದೆ ಅಂದ್ರೆ ಅಪರಾಧ ನಿಮ್ದಾಗ್ತತೆ. ದಯವಿಟ್ಟು ತುಂಬಾ ನಾವು ಕಷ್ಟಪಟ್ಟು ಸರ್ಕಾರದ ಲೆವೆಲಲ್ಲಿ ಇದನ್ನ ಮಾಡಿಸ್ಕೊಂಡ್ ಬಂದಿದೀವಿ. ಇದು ನಿಮಗೆ ಸಲ್ಲಬೇಕು, ಆ ಗಂಗಾ ದೇವತೆ ನಿಮ್ಗೆ ಒಲಿಸ್ಬೇಕು, ತರಬೇಕು. ಈಗಾಗಲೇ ನನ್ನ ಗಮನಕ್ಕೆ ಬಂದಿರತಕ್ಕಂಥ 2 ಬೋರ್ವೆಲ್ನ ಕ್ಯಾನ್ಸಲ್ ಮಾಡಿದ್ದೀನಿ, 2 ಕಾಂಟ್ರಾಕ್ಟ್ನ ಕ್ಯಾನ್ಸಲ್ ಮಾಡಿದ್ದೀನಿ. ಹೆಸರು ಹೇಳೋದು ಬೇಡ. ಇದೇ ನಾನು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಬಡವರಿಗೆ ಕೈ ಹಾಕಬೇಡಿ, ಬಡವ್ರಿಗೆ ಅಮೌಂಟು ಕೈ ಹಾಕಬೇಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಯಾರೋ ಗತಿ ಪಾಪ ನಮ್ಗೆ ಏನು ಇಲ್ದವರು ನಾವು ಬೋರ್ ಹಾಕ್ಸ್ಕೊಳ್ಳೋಕೆ ಅರ್ಜಿ ಹಾಕಿರ್ತೀವಿ. ಸೊ ಅದರಿಂದ ಇವ್ರ ಹತ್ರ ಅಮೌಂಟ್ ಕೇಳೋದು, ಅದನ್ನ ದುರ್ಬಳಕೆ ಮಾಡ್ಕೊಳ್ತಾ ಈಗಾಗಲೇ ಇಬ್ಬರನ್ನ ಕ್ಯಾನ್ಸಲ್ ಮಾಡಿದ್ದೀನಿ, ನಮ್ಮ ತಾಲೂಕು ಬರ್ದಂಗೆ ಮಾಡಿದ್ದೀನಿ, ಹೊಸೊಬ್ಬರನ್ನ ಹಾಕೊಂಡಿದ್ದೀನಿ, ಅವ್ರು ಬೋರ್ವೆಲ್ ಓಡಿಸ್ಕೊಡ್ತಾರೆ. ಸೊ ಲೀಸ್ಟ್ ನಾಳೆ ಅಥವಾ ನಾಳೆ ಹೊಸ ಬೋರ್ವೆಲ್ ಬಿಡುಗಡೆ ಮಾಡ್ತೀನಿ. ತಾವೆಲ್ಲ ಗಮನ ಇಟ್ಕೊಂಡು ಯಾರೇ ಏನೇ ಮಾತಾಡ್ಕೊಂಡು ನಾನು ಗಮನ ತರಬೇಕಾಗಿ ವಿನಂತಿಸ್ ಮಾಡ್ತೀನಿ. ಏನು 25 ಜನ ಫಲಾನುಭವಿಗಳಿದ್ದಾರೆ, ಇದನ್ನ ಸರಿಯಾದ ರೀತಿಯಲ್ಲಿ ಅನುಸರಿಸಿ ಒಳ್ಳೇದಾಗಬೇಕು, ನಿಮ್ಮ ಕುಟುಂಬ ಒಳ್ಳೇದಾಗಬೇಕು.